ವರ್ತೂರ್ ಸಂತೋಷ್ ಅವರೇನಾದ್ರೂ ಮದುವೆ ಆದ್ರೆ ಖಂಡಿತವಾಗಿಯೂ ಕೂಡ ಸುದೀಪ್ ಸರ್ ಅಂತೂ ಬಂದೇ ಬರ್ತಾರೆ. ಯಾಕೆಂದ್ರೆ ಸುದೀಪ್ ಸರ್ ಮತ್ತೆ ವರ್ತೂರ್ ಸಂತೋಷ್ ಅವರ ಒಡನಾಟ ಚೆನ್ನಾಗಿದೆ, ಜೊತೆಗೆ ತುಂಬಾನೇ ರೆಸ್ಪೆಕ್ಟ್ ಅನ್ನ ಕೊಡ್ತಾರೆ. ವರ್ತೂರ್ ಅವರು ಒಂದು ದೊಡ್ಡ Big boss ರೀತಿಯ ಕಾಣುತ್ತಾರೆ. ಅದೇ ರೀತಿ ಸುದೀಪ್ ಸರ್ ಕೂಡ ಅಷ್ಟೇನೆ, ವರ್ತೂರ್ ಅವರ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವರ ಒಂದು ಫ್ಯಾನ್ ಕ್ರೇಜ್ ಎಲ್ಲವನ್ನೂ ಕೂಡ ನೋಡಿದ್ರೆ ಅವ್ರಿಗೂ ಕೂಡ ಅರಿವಿದೆ. ಸೊ ಹಾಗಾಗಿ ಹಳ್ಳಿಕಾರ್ ರೇಸ್ ವಿಚಾರ ಎಲ್ಲವನ್ನೂ ಕೂಡ ಅವರು ಕೂಡ ಗಮನಿಸಿದ್ದಾರೆ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇನೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರುವಂತಹ ವರ್ತೂರ್ ಸಂತೋಷ್ ಅವರ ಬಗ್ಗೆ ಕೂಡ ಆ ವಿಡಿಯೋಸ್ ಗಳನ್ನ ಕೂಡ ನೋಡಿ ಅವರು ಕೂಡ ಆಶ್ಚರ್ಯ ಪಟ್ಟಿದ್ದಾರೆ. ಜೊತೆಗೆ ವೋಟಿಂಗ್ ಟೈಮ್ ನಲ್ಲಿ ಕೂಡ ಅಷ್ಟೇನೆ ಸಿಕ್ಕಾಪಟ್ಟೆ ವೋಟ್ಸ್ ಬಂದಿತ್ತಲ್ಲ, ಆಗ್ಲೂ ಕೂಡ ಆಶ್ಚರ್ಯ ಪಟ್ಟಿದ್ರು. ಹಿಸ್ಟ್ರಿ ಕ್ರಿಯೇಟ್ ಆಗಿದೆ ಅಂತೆಲ್ಲ ಕೂಡ ತಿಳಿಸಿದ್ರು Big boss ಸೀಸನ್ 10. ಸೊ ಹೀಗಾಗಿ ಒಂದು ವರ್ತೂರ್ ಸಂತೋಷ್ ಅವರ ಒಂದು ಮದುವೆ ಏನಾದ್ರು ನಡೆದ್ರೆ, ಮುಂಚೆ ಅವ್ರದ್ದೊಂದು ಮದುವೆ ಆಗಿತ್ತು, ಅದೆಲ್ಲವೂ ಕೂಡ ಒಂದ್ ಸ್ವಲ್ಪ ಗಲಾಟೆಗಳೆಲ್ಲವೂ ಕೂಡ ಆಗಿದೆ, ಅದು ಬಿಟ್ಟಾಗಾಯ್ತು. ಈಗ ಒಂದು ಎರಡನೇ ಮದುವೆ ಏನಾದ್ರು ಆದ್ರೆ ವರ್ತೂರ್ ಅವರ ಮದುವೆಗೆ ಖಂಡಿತವಾಗಿಯೂ ಕೂಡ ಸುದೀಪ್ ಸರ್ ಬಂದೇ ಬರ್ತಾರೆ. ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸೇ ತಿಳಿಸ್ತಾರೆ, ಗಿಫ್ಟ್ ಗಳನ್ನು ಕೂಡ ಕೊಟ್ಟೆ ಕೊಡ್ತಾರೆ. ವರ್ತೂರ್ ಅವರು ಯಾವಾಗ್ಲೂ ಕೂಡ ಖುಷಿಯಾಗಿರ್ಬೇಕು ಅಂತಾನೆ ಅಭಿಮಾನಿಗಳು ಸಹ ಬಯಸೋದು. ನಿಮ್ಗೂ ಕೂಡ ವರ್ತೂರ್ ಸಂತೋಷ್ ಇಷ್ಟ, ನೀವು ಕೂಡ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತಹ ವ್ಯಕ್ತಿ ವರ್ತೂರ್ ಸಂತೋಷ್, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಸ್ವಲ್ಪ ರೀತಿಯಲ್ಲಿ ಆತ ಅವರು ಮುಂಗೋಪಿ ಅಂತ ಎಲ್ಲರೂ ಕೂಡ ಮಾತನಾಡ್ಕೋತಾರೆ. ಆದ್ರೆ ಒಂದು ಒಳ್ಳೆ ಮನಸ್ಸು, ಸಾಫ್ಟ್ ನೇಚರ್ ಉಳ್ಳಂತವ್ರು.